ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಆಮ್, ಮಹಾಭಾರತದ ಒಂದು ಬಹುಮುಖ್ಯ ಘಟ್ಟದ ಬಗ್ಗೆ.
ಹೌದು, ಕುರುಕ್ಷೇತ್ರ ಯುದ್ಧಭೂಮಿ ಅಲ್ವಾ?
ಹೌದು, ಅಲ್ಲಿಂದ ಶುರುವಾಗುವ ಭಗವದ್ಗೀತೆಯ ಮೊದಲ ಅಧ್ಯಾಯ ಅರ್ಜುನ ವಿಷಾದ ಯೋಗ.
ಹಾ, ಹೆಸರು ಕೇಳಿದ್ರೇನೆ ಗೊತ್ತಾಗತ್ತೆ ಇದು ಅರ್ಜುನನ ಒಂದು ಆ, ವಿಷಾದದ ಅಂದ್ರೆ ದುಃಖದ ಕತೆ ಅಂತ.
ಕರೆಕ್ಟ್. ಸೊ ಈ ಅಧ್ಯಾಯದ ಆಯ್ದ ಭಾಗಗಳನ್ನ ನೋಡ್ತಾ ಅರ್ಜುನನ ಅತೀವ್ರವಾದ ಭಾವನಾತ್ಮಕ ನೈತಿಕ ಗೊಂದಲದ ಬಗ್ಗೆ ಮಾತಾಡೋಣ.
ಹ್ಮ್ ಇದೇ ಗೊಂದಲ ಅಲ್ವಾ ಮುಂದೆ ಕೃಷ್ಣನ ಜ್ಞಾನಕ್ಕೆ ದಾರಿ ಮಾಡೋದು?
ಎಕ್ಸಾಕ್ಟ್ಲಿ. ಸರಿ, ಮೊದಲು ಆ ಸೀನ್ ಹೇಗಿತ್ತು ಅಂತ ನೋಡೋಣ. ಯುದ್ಧಭೂಮಿ.
ಓಕೆ.
ಕುರುಡು ರಾಜ ಧೃತರಾಷ್ಟ್ರನಿಗೆ ಸಂಜಯ ಯುದ್ಧದ ವರದಿ ಕೊಡ್ತಾ ಇದ್ದಾನೆ. ಅವನಿಗೆ ದೈವ ದೃಷ್ಟಿ ಇರುತ್ತೆ.
ಹೌದು, ಅಲ್ಲಿಂದನೇ ಶುರುವಾಗೋದು.
ಪಾಂಡವರ ಕೌರವರ ಸೈನ್ಯಗಳು ಆ ಯುದ್ಧಕ್ಕೆ ಸಿದ್ಧವಾಗಿವೆ, ಶಂಖಗಳೆಲ್ಲ ಮೊಳಗುತ್ತಿವೆ.
ಹ್ಮ್ ಆ ಸಂದರ್ಭದಲ್ಲಿ ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ, ನನ್ನ ರಥವನ್ನ ಎರಡೂ ಸೇನೆಗಳ ಮಧ್ಯೆ ನಿಲ್ಸು ಅಂತ.
ಏನಂತ? ಯಾಕೆ?
ಯಾರ್ಯಾರು ನನ್ ಜೊತೆ ಯುದ್ಧ ಮಾಡಕ್ ಬಂದಿದ್ದಾರೆ ಅಂತ, ಅಂದ್ರೆ ಕೌರವರ ಕಡೆ ಯಾರೆಲ್ಲ ಇದ್ದಾರೆ ಅಂತ.
ಓಹ್, ಸರಿ, ಒಂದು ಕುತೂಹಲ ಇರ್ಬೇಕು ಅವನಿಗೆ.
ಹೌದು, ಆದ್ರೆ ಅಲ್ಲಿ ಅವನು ನೋಡಿದ್ದು ಅವನ ನಿರೀಕ್ಷೆಗಿಂತ ಬೇರೆಯೇ ಆಗಿತ್ತು.
ಹಾ.
ಅವನು ಶತ್ರುಗಳನ್ನ ನಿರೀಕ್ಷಿಸಿದ್ದ.
ಆದೇ
ಆದರೆ ಕಂಡಿದ್ದು ತನ್ನವರನ್ನೇ. ಗುರುಗಳು, ಅಜ್ಜ, ಚಿಕ್ಕಪ್ಪಂದಿರು, ದಾಯಾದಿಗಳು, ಮಕ್ಕಳು, ಮೊಮ್ಮಕ್ಕಳು, ಸ್ನೇಹಿತರು ಕೂಡ.
ಹಾ. ಅಯ್ಯೋ.
ತನ್ನ ಎಲ್ಲಾ ಪ್ರೀತಿಪಾತ್ರರೂ ಎದುರು ಸೈನ್ಯದಲ್ಲಿ.
ಹೌದು.
ಇದನ್ನ ನೋಡಿದ ತಕ್ಷಣ ಅರ್ಜುನನಿಗೆ ಶಾಕ್ ಆಗತ್ತೆ. ಅವನ ಶೌರ್ಯ ಎಲ್ಲ ಹೋಯಿತು, ಮನಸ್ಸು ಪೂರ್ತಿ ಕದಡಿ ಹೋಗುತ್ತೆ.
ಇದು ಬರೀ ಆ, ಸಂಬಂಧಿಕರನ್ನ ನೋಡಿ ಯುದ್ಧ ಮಾಡೋಕಾಗಲ್ಲ ಅನ್ನೋ ದುಃಖನ ಅಥವಾ ಅದಕ್ಕಿಂತ ಹೆಚ್ಚೇನಾದ್ರೂ ಇದೆಯಾ?
ಖಂಡಿತ ಇದಕ್ಕಿಂತ ಹೆಚ್ಚು ಹೆದೆ. ಇದು ಹೇಗೆ ಅಂದ್ರೆ ಒಂದು ಬಹುದೊಡ್ಡ ಸಂಘರ್ಷ.
ಹ್ಮ್.
ಒಂದು ಕಡೆ ಅವನ ಕ್ಷತ್ರಿಯ ಧರ್ಮ, ಅಂದ್ರೆ ಯುದ್ಧ ಮಾಡ್ಲೇಬೇಕು, ನ್ಯಾಯಕ್ಕೋಸ್ಕರ ಹೋರಾಡ್ಲೇಬೇಕು.
ಹೌದು, ಯೋಧನ ಕರ್ತವ್ಯ.
ಆದ್ರೆ ಇನ್ನೊಂದು ಕಡೆ ಆ ಕರ್ತವ್ಯ ಪಾಲನೆಗೆ ತನ್ನವರನ್ನೇ ಕೊಲ್ಬೇಕು.
ಓ.
ಈ ಕೆಲಸ ಮಾಡಿದ್ರೆ ತನಗೆ ಪಾಪ ಬರುತ್ತೆ, ಕುಟುಂಬ ಹಾಳಾಗುತ್ತೆ, ಸಮಾಜದ ವ್ಯವಸ್ಥೆ ಕೆಡುತ್ತೆ ಅನ್ನೋ ಭಯ ಶುರುವಾಗುತ್ತೆ.
ಅಂದ್ರೆ ಯುದ್ಧ ಗೆಲ್ಲೋದಕ್ಕಿಂತ ಅದರ ಕೆಟ್ಟ ಪರಿಣಾಮಗಳೇ ಅವನಿಗೆ ದೊಡ್ಡದಾಗ್ ಕಾಣುತ್ತೆ.
ಎಕ್ಸಾಕ್ಟ್ಲಿ. ಅವನಿಗೆ ಯುದ್ಧವೇ ವ್ಯರ್ಥ ಅನ್ಸುತ್ತೆ.
ಅವನ ಈ ಮನಸ್ಸಿನ ಗೊಂದಲ ಶರೀರದ ಮೇಲೂ ಪರಿಣಾಮ ಬೀರುತ್ತೆ ಅಂತ ಕೇಳಿದೀವಿ.
ಹೌದು, ಖಂಡಿತ.
ಅವನ ಕೈಕಾಲ್ ನಡುಗುತ್ತೆ, ಬಾಯಿ ಒಣಗುತ್ತೆ, ಮೈಯೆಲ್ಲ ರೋಮಾಂಚನ ಆಗುತ್ತೆ.
ಹಾ.
ಅವನ ಬಿಲ್ಲು ಗಾಂಡೀವ ಕೈಯಿಂದ ಜಾರುತ್ತೆ ಅಂತೆ.
ಹೌದು, ಅಷ್ಟು ತೀವ್ರವಾಗಿರುತ್ತೆ ಅವನ ಸ್ಥಿತಿ. ಯುದ್ಧ ಮಾಡಲ್ಲ, ಬೇಕಾದ್ರೆ ಭಿಕ್ಷೆ ಬೇಡಿ ಬದುಕ್ತೀನಿ, ಆದೇ ಇವರನ್ನೆಲ್ಲ ಕೊಲ್ಲಲ್ಲ ಅಂತ ಕೂತ್ಬಿಡ್ತಾನೆ.
ಹ್ಮ್, ನಿಜಕ್ಕೂ ಶೋಚನೀಯ ಸ್ಥಿತಿ ಅದು.
ಹೌದು. ಈ ತೀವ್ರ ದುಃಖ, ಹತಾಶೆಯ ಸ್ಥಿತಿಯನ್ನ ವಿಷಾದ ಯೋಗ ಅಂತ ಕರೆಯೋದು.
ವಿಷಾದ ಅಂದ್ರೆ ದುಃಖ ಅಂತ ಗೊತ್ತಾಯ್ತು, ಆದ್ರೆ ಯೋಗ ಯಾಕೆ? ಯೋಗ ಅಂದ್ರೆ ದಾರಿ ಅಲ್ವಾ?
ಹೌದು, ಅದೇ ಇಲ್ಲಿರೋ ಸ್ವಾರಸ್ಯ. ಹೇಗೆ ಈ ತೀವ್ರವಾದ ದುಃಖವೇ, ಈ ವಿಷಾದವೇ ಮುಂದೆ ಒಂದು ಉನ್ನತ ತಿಳುವಳಿಕೆಗೆ, ಜ್ಞಾನಕ್ಕೆ ದಾರಿಯಾಗುತ್ತೆ ಅನ್ನೋದೇ ಇಲ್ಲಿನ ಪಾಯಿಂಟ್.
ಓ, ಹಾಗಾದ್ರೆ ಈ ವಿಷಾದಕ್ಕೆ ಮೂಲ ಕಾರಣಗಳೇನಿರಬಹುದು ಗೀತೆಯ ಪ್ರಕಾರ?
ಗೀತೆ ಹೇಳೋ ಪ್ರಕಾರ ಮುಖ್ಯವಾಗಿ ಮೂರು ಕಾರಣಗಳು. ರಾಗ ಅಂದ್ರೆ ಅತಿಯಾದ ಅಟ್ಯಾಚ್ಮೆಂಟ್, ತನ್ನವರೆಂಬ ಮಮಕಾರ.
ಸರಿ.
ಆಮೇಲೆ ಶೋಕ ಅಂದ್ರೆ ಮುಂದೆ ಆಗ್ಬೋದಾದ ನಷ್ಟದ ಬಗ್ಗೆ ತೀವ್ರ ದುಃಖ.
ಹ್ಮ್
ಮತ್ತೆ ಮೋಹ ಅಂದ್ರೆ ಭ್ರಮೆ, ಯಾವುದು ಸರಿ, ಯಾವುದು ತಪ್ಪು, ಯಾವುದು ಕರ್ತವ್ಯ ಅಂತ ತಿಳಿಯದ ಸ್ಥಿತಿ.
ಹ್ಮ್.
ಈ ಮೂರು ಸೇರಿ ಅವನ ವಿವೇಕವನ್ನ ಮರೆ ಮಾಡಿಬಿಡ್ತವೆ.
ಅಂದ್ರೆ ನನ್ನವರು ಅನ್ನೋ ಭಾವನೆ ಅವನ ಕರ್ತವ್ಯ ಪಾಲನೆಗೆ ಅಡ್ಡಿ ಬರುತ್ತಾ?
ಕರೆಕ್ಟ್. ಆ ಮಮಕಾರವೇ ಅವನನ್ನ ಧರ್ಮದಿಂದ ವಿಮುಖನನ್ನಾಗಿ ಮಾಡುತ್ತೆ.
ಹಾಗಾದ್ರೆ ಈ ದುಃಖದ ಕ್ಷಣ ಆಕ್ಚುಲಿ ಒಂದು ಟರ್ನಿಂಗ್ ಪಾಯಿಂಟ್ ಇದ್ದಾಗೇನಾ?
ಖಂಡಿತವಾಗಿಯೂ ಇದು ಬಹಳ ಮುಖ್ಯವಾದ ತಿರುವು. ಅರ್ಜುನನಿಗೆ ಅರ್ಥವಾಗುತ್ತೆ, ತನ್ನ ಸ್ವಂತ ಬುದ್ಧಿಯಿಂದ, ಶಕ್ತಿಯಿಂದ ಈ ಸಮಸ್ಯೆಯನ್ನ ಪರಿಹರಿಸೋಕಾಗಲ್ಲ ಅಂತ.
ಹ್ಮ್
ಆಗ ಅವನು ತನ್ನ ಬಿಲ್ಲನ್ನ ಕೆಳಗಿಟ್ಟು ಕೃಷ್ಣನಿಗೆ ಶರಣಾಗುತ್ತಾನೆ. ನಾನು ನಿನ್ನ ಶಿಷ್ಯ, ನನಗೆ ದಾರಿ ತೋರು ಅಂತ ಬೇಡ್ಕೊಳ್ತಾನೆ.
ಓಕೆ, ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ ಅಂತ.
ಹೌದು, ಅದೇ ಶ್ಲೋಕ. ಇಲ್ಲಿಂದಲೇ ಗೀತೋಪದೇಶ ಶುರುವಾಗೋದು.
ಅಂದ್ರೆ ಯುದ್ಧಭೂಮಿ ಕೇವಲ ಯುದ್ಧದ ಸ್ಥಳ ಅಲ್ಲ.
ಅಲ್ಲ, ಅದು ನಮ್ಮೆಲ್ಲರ ಮನಸ್ಸಿನೊಳಗಿನ ಹೋರಾಟದ ಒಂದು ರೂಪಕ. ಕರ್ತವ್ಯ ಮತ್ತು ಬಾಂಧವ್ಯ, ಸರಿ ಮತ್ತು ತಪ್ಪು, ಈ ಆಂತರಿಕ ಯುದ್ಧದ ಪ್ರತೀಕ ಅದು.
ವಾವ್! ಸೊ ಮೊದಲ ಅಧ್ಯಾಯ ಬರೀ ಯುದ್ಧದ ತಯಾರಿ ಅಥವಾ ಅರ್ಜುನನ ದುಃಖದ ಕಥೆ ಅಲ್ಲ.
ಖಂಡಿತ ಅಲ್ಲ.
ಅದು ಕರ್ತವ್ಯಕ್ಕೂ ವೈಯಕ್ತಿಕ ಸಂಬಂಧಗಳಿಗೂ ನಡೆಯೋ ಒಂದು ಸಾರ್ವಕಾಲಿಕ ಸಂಘರ್ಷ, ಅದರಿಂದ ಬರೋ ಮಾನಸಿಕ ಬಿಕ್ಕಟ್ಟು, ಮತ್ತೆ ಕೊನೆಗೆ ಜ್ಞಾನಕ್ಕಾಗಿ ಶರಣಾಗೋದ್ರ ಮಹತ್ವವನ್ನ ಹೇಳುತ್ತೆ.
ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ.
ಸರಿ, ಹಾಗಾದ್ರೆ ನಮ್ಮ ಇಂದಿನ ಚರ್ಚೆಯನ್ನ ಮುಗ್ಸೋ ಮೊದ್ಲು ಕೇಳುಗರಿಗೆ ಒಂದು ಪ್ರಶ್ನೆ ಇಡೋಣ.
ಖಂಡಿತ.
ನಮ್ಮ ಸ್ವಂತ ಜೀವನದಲ್ಲಿ ಬರುವ ಕೆಲವು ಬಹಳ ಕಷ್ಟದ ಸಂದರ್ಭಗಳು ಅಥವಾ ತೀವ್ರ ಗೊಂದಲದ ಕ್ಷಣಗಳು, ಅವು ಹೇಗೆ ಅನಿರೀಕ್ಷಿತವಾಗಿ ನಮ್ಮನ್ನ ಒಂದು ಆಳವಾದ ಆತ್ಮಾವಲೋಕನಕ್ಕೆ ಅಥವಾ ಜೀವನದ ದೊಡ್ಡ ಬದಲಾವಣೆಗಳಿಗೆ ತಯಾರು ಮಾಡಬಹುದು?
ಹ್ಮ್.
ಇದ್ರ ಬಗ್ಗೆ ಯೋಚಿಸಿ.